Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka University ಧಾರವಾಡಗೆ ಸಂಬಂಧಪಟ್ಟಂತೆ ಈ ಪಿ ಎಚ್ ಡಿ ಕಾಲ್ಫಾರ್ಮ್ ಅನ್ನ ಮಾಡಿದ್ದಾರೆ. ಸೊ ಯಾರೆಲ್ಲ ಇನ್ನೂ ಅಪ್ಲೈ ಮಾಡಿಲ್ಲ, ನೀವು ಅಪ್ಲೈ ಮಾಡಬಹುದು. ಸೊ ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ಯು ಜಿ ಸಿ ನೆಟ್ ಮತ್ತು ಕೆ ಸೆಟ್ ಅನ್ನ ಪಾಸ್ ಆಗದೆ ಇರೋ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಈ ಒಂದು P H D entrance test ನ ಅಟೆಂಡ್ ಆಗಲೇಬೇಕಾಗುತ್ತೆ. ಸೊ ಇದರ ಆಧಾರದ ಮೇಲೆ, ಮೆರಿಟ್ನ ಆಧಾರದ ಮೇಲೆ ನಿಮಗೆ ಅಡ್ಮಿಷನ್ ಅನ್ನು ನೀಡಲಾಗುತ್ತೆ. ಸೊ ಈ ಒಂದು ವಿಡಿಯೋದಲ್ಲಿ ನಾವು ಈ M C Qs on research methodology discussion ಅನ್ನ ಮಾಡ್ತಾ ಇದೀವಿ. ಏಕೆಂತಂದ್ರೆ ಈ ಒಂದು ಎಕ್ಸಾಮಿನೇಷನ್ ನಲ್ಲಿ ಪಿ ಎಚ್ ಡಿ ಎಂಟ್ರೆನ್ಸ್ ಟೆಸ್ಟ್ ನಲ್ಲಿ ನೂರು ಪ್ರಶ್ನೆಗಳನ್ನು ನೀಡಿರ್ತಾರೆ. ಐವತ್ತು ಪ್ರಶ್ನೆಗಳು ರಿಸರ್ಚ್ ಮೆಥಡಾಲಜಿಗೆ ಸಂಬಂಧಪಟ್ಟಿರುತ್ತೆ, ಇನ್ನು ಐವತ್ತು ಪ್ರಶ್ನೆಗಳು ನಿಮ್ಮ ಒಂದು ಸಬ್ಜೆಕ್ಟ್ಗೆ ಸಂಬಂಧವನ್ನ ಪಟ್ಟಿರ್ತವೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು ಕೆ ಯು ಡಿಯ ಪಿ ಎಚ್ ಡಿ ಎಂಟ್ರೆನ್ಸ್ ಟೆಸ್ಟ್ಗಾಗಿ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ, Global Online Kannada ವತಿಯಿಂದ ನಾವು ನಿಮಗೆ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕೋರ್ಸ್ನಲ್ಲಿ complete theory lectures and notes ಅನ್ನು ನೀಡ್ತಾ ಇದ್ದೀವಿ, ಎಂ ಸಿ ಕ್ಯೂ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, ಹತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ. ಎಲ್ಲ ಮಟೀರಿಯಲ್ ರಿಸರ್ಚ್ ಮೆಥಡಾಲಜಿಗೆ ಸಂಬಂಧಪಟ್ಟಿದೆ. ಸೊ ಇದ್ರ ಜೊತೆಗೆ ರಿಸರ್ಚ್ ಮೆಥಡಾಲಜಿಯಿಂದ ಬರುವ ಐವತ್ತು ಪ್ರಶ್ನೆಗಳು ಕೂಡ ಇಲ್ಲಿ ಕವರ್ ಆಗ್ತಾ ಇದ್ದಾವೆ. ಅಂದ್ರೆ ಇದರ ಆಧಾರದ ಮೇಲೆ ಎಂ ಸಿ ಕ್ಯೂಗಳು ನಿಮಗೆ ಬರ್ತಾ ಇದ್ದಾವೆ. ಸೊ ಇದಾದ ನಂತರ ಯಾವ ಒಂದು ಎಕ್ಸಾಮಿನೇಷನ್ ಅಲ್ಲಿ, ಅಂದ್ರೆ ಯಾವ ಒಂದು ಸಬ್ಜೆಕ್ಟ್ ನಲ್ಲಿ ನೀವು ಪಿ ಎಚ್ ಡಿಯನ್ನು ಮಾಡಲು ಬಯಸ್ತಾ ಇದ್ದೀರಾ, ಆ ವಿಷಯದ ಮೇಲೆ ಕೂಡ ನಾವು ನಿಮಗೆ ನೋಟ್ಸ್ ಮತ್ತೆ ಎಂ ಸಿ ಕ್ಯೂ ಸೆಟ್ ಅನ್ನು ಕೂಡ ಕೊಡ್ತಾ ಇದ್ದೀವಿ. ಅಂದ್ರೆ ಇಲ್ಲಿ ನಿಮ್ಮ ರಿಸರ್ಚ್ ಮೆಥಡಾಲಜಿ ಮತ್ತೆ ಸಬ್ಜೆಕ್ಟ್ ಎರಡೂ ಕೂಡ ಕವರ್ ಆಗ್ತಾ ಇದೆ. ಅದು ಕೂಡ ಕೇವಲ ಏಟ್ ನೈಂಟಿ ನೈನ್ ರುಪೀಸ್ನಲ್ಲಿ ಈ ಒಂದು ಕೋರ್ಸನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಸೊ ಇನ್ನೇನು ಸೆಪ್ಟೆಂಬರ್ ಹನ್ನೆರಡರಂದು ಕೆ ಯು ಡಿಯ P H D entrance test ನಡೀತಾ ಇದೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಪ್ರಿಪ್ರೇಷನ್ ಅನ್ನ ಮಾಡ್ತಾ ಇದ್ದೀರಾ, ಈ ಒಂದು ಶಾರ್ಟ್ ಕೋರ್ಸ್ ನಿಮಗೆ ತುಂಬಾನೇ ಅನುಕೂಲವಾಗಿದೆ. ಈ ಒಂದು ಕಡಿಮೆ ಅವಧಿಯಲ್ಲಿ ಈ ಒಂದು ಕೋರ್ಸನ್ನು ಫಾಲೋ ಅಪ್ ಮಾಡಿದ್ದೇ ಆದಲ್ಲಿ ಸೊ ಕಂಪ್ಲೀಟ್ ತಯಾರಿಯಲ್ಲಿ ನಿಮಗೆ ಸಾಧ್ಯವಾಗ್ತಾ ಇದೆ. ಸೊ ನೀವು ಜಾಯಿನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯಿನ್ ಆಗ್ಬೋದು. ಎಸ್, ಹಾಗಾದರೆ ನಾವು ಇವಾಗ ಎಂ ಸಿ ಕ್ಯೂಗೆ ಹೋಗೋಣ.
ಬಂದ್ಬಿಟ್ಟು which of the following is not a type of research question? Option A, hypothesis, option B, predicting the outcome, option C, evaluating a phenomena, option D, developing good practice. ಕೆಳಗಿನವುಗಳಲ್ಲಿ ಯಾವುದು ಸಂಶೋಧನಾ ಪ್ರಶ್ನೆ ಅಲ್ಲ? ಆಪ್ಷನ್ ಎ ಊಹೆ, ಆಪ್ಷನ್ ಬಿ ಫಲಿತಾಂಶವನ್ನು ಊಹಿಸುವುದು, ಆಪ್ಷನ್ ಸಿ ವಿದ್ಯಮಾನವನ್ನು ಮೌಲ್ಯಮಾಪನ ಮಾಡುವುದು, ಆಪ್ಷನ್ ಡಿ ಉತ್ತಮ ಅಭ್ಯಾಸವನ್ನು ಅಭಿವೃದ್ಧಿಪಡಿಸುವುದು. Yes, here when it comes to research question, yes, by using these, by developing the research questions, we are going to predict the outcome, we will evaluate the outcome, then develop, it develops good practice also. So here the hypothesis, it is not a type of research question. So here option A is the right answer. So ಇಲ್ಲಿ ಊಹೆ ಎಂಬುದೇನಿದೆ ಸಂಶೋಧನಾ ಪ್ರಶ್ನೆ ಆಗಿಲ್ಲ. ಸಂಶೋಧನಾ ಪ್ರಶ್ನೆಗಳನ್ನು ಬ ಬೆಳವಣಿಗೆ ಮಾಡಿ ನಾವು ಫಲಿತಾಂಶವನ್ನು ಊಹಿಸ್ತೀವಿ, ಮೌಲ್ಯಮಾಪನ ಮಾಡ್ತೀವಿ, ಉತ್ತಮವಾದ ಅಭ್ಯಾಸವನ್ನು ಅಭಿವೃದ್ಧಿಪಡಿಸ್ತೀವಿ. ಸೊ ಹೀಗಾಗಿ ಮೂರು ಕೂಡ ಬಿ ಸಿ ಡಿ ಮೂರು ಕೂಡ ಸಂಶೋಧನಾ ಪ್ರಶ್ನೆಗೆ ರಿಲೇಟೆಡ್ ಆಗಿವೆ. ಆದರೆ ಊಹೆ ಎಂಬುದು ಸಂಶೋಧನಾ ಪ್ರಶ್ನೆಗೆ ಸಂಬಂಧವನ್ನು ಹೊಂದಿಲ್ಲ. ಸೊ ಆಪ್ಷನ್ ಎ ಏನಾಗಿದೆ? ಸರಿಯಾಗಿದೆ. Next question is an example of scientific knowledge is option A, laboratory and field experiments, option B, social traditions and customs, Option C, authority of the prophet or great man. Option D, religious scriptures. ವೈಜ್ಞಾನಿಕ ಜ್ಞಾನದ ಉದಾಹರಣೆ. ಆಪ್ಷನ್ ಎ ಪ್ರಯೋಗಾಲಯ ಮತ್ತು ಕ್ಷೇತ್ರ ಪ್ರಯೋಗಗಳು, ಆಪ್ಷನ್ ಬಿ ಸಾಮಾಜಿಕ ಸಂಪ್ರದಾಯಗಳು ಮತ್ತು ಪದ್ಧತಿಗಳು, ಆಪ್ಷನ್ ಸಿ ಪ್ರವಾದಿ ಅಥವಾ ಮಹಾಪುರುಷರ ಅಧಿಕಾರ, ಆಪ್ಷನ್ ಡಿ ಧಾರ್ಮಿಕ ಗ್ರಂಥಗಳು. Yes, here the right answer is option A. An example of scientific knowledge is laboratory and field experiments. ಇಲ್ಲಿ ಪ್ರಯೋಗಾಲಯಗಳು ಮತ್ತು ಕ್ಷೇತ್ರ ಪ್ರಯೋಗಗಳು ವೈಜ್ಞಾನಿಕ ಜ್ಞಾನಕ್ಕೆ ಉದಾಹರಣೆಯಾಗಿವೆ. Yes, the an example of scientific knowledge is laboratory and field experiment. The next question is the per capita income of India from nineteen fifty to nineteen ninety is four times. This is study of social, factorial, horizontal or longitudinal. ಹತ್ತೊಂಬತ್ತು ನೂರ ಐವತ್ತರಿಂದ ಹತ್ತೊಂಬತ್ತು ನೂರ ತೊಂಬತ್ತರವರೆಗಿನ ಭಾರತದ ಪ್ರತಿ ಬಂಡವಾಳದ ಆದಾಯವು ನಾಲ್ಕು ಪಟ್ಟು ಹೆಚ್ಚಾಗಿದೆ. ಈ ಅಧ್ಯಯನವು ಆಪ್ಷನ್ ಎ ಸಾಮಾಜಿಕ ಅಧ್ಯಯನವಾಗಿದೆ, ಆಪ್ಷನ್ ಬಿ ಫ್ಯಾಕ್ಟೋರಿಯಲ್ ಅಧ್ಯಯನವಾಗಿದೆ, ಆಪ್ಷನ್ ಸಿ ಸಮತಲ ಅಧ್ಯಯನವಾಗಿದೆ, ಆಪ್ಷನ್ ಡಿ ಲಾಂಜಿಟ್ಯೂಡಿನಲ್ ಅಧ್ಯಯನವಾಗಿದೆ. So here the right answer is option D, it is longitudinal study. So ಇದು ಒಂದು ಲಾಂಜಿಟ್ಯೂಡಿನಲ್ ಅಧ್ಯಯನವಾಗಿದೆ. Yes, a longitudinal study, it is a research design that involves repeated observations of the same variables over short or long periods of time. The next question is, which of the following is not a data collection method? Option A, research questions. Option B, unstructured interviewing. Option C, postal survey questionnaires. Option D, participant observation. ಕೆಳಗಿನವುಗಳಲ್ಲಿ ಯಾವುದು ಡೇಟಾ ಸಂಗ್ರಹಣೆಯ ವಿಧಾನವಲ್ಲ? ಆಪ್ಷನ್ ಎ ಸಂಶೋಧನಾ ಪ್ರಶ್ನೆಗಳು, ಆಪ್ಷನ್ ಬಿ ಅಸಂಘಟಿತ ಸಂದರ್ಶನ, ಆಪ್ಷನ್ ಸಿ ಪೋಸ್ಟಲ್ ಸಮೀಕ್ಷೆ ಪ್ರಶ್ನಾವಳಿ, ಆಪ್ಷನ್ ಡಿ ಭಾಗವಹಿಸುವವರ ಅವಲೋಕನ. Yes, here the right answer is option A, research questions. Research questions, it is not a type method of data collection. Remaining interview, survey method and participant observation, all these are methods of data collection. So ಇಲ್ಲಿ ಸಂಘ ಸಂದರ್ಶನ ಆಗಿರ್ಬೋದು, ಸಮೀಕ್ಷೆಗಳಾಗಿರ್ಬೋದು, ಅವಲೋಕನಗಳಾಗಿರ್ಬೋದು, ಮೂರು ಕೂಡ ದತ್ತಾಂಶ ಸಂಗ್ರಹಣೆಯ ವಿಧಾನಗಳಾಗಿವೆ. ಸಂಶೋಧನಾ ಪ್ರಶ್ನೆಗಳು ಇದು ದತ್ತಾಂಶ ಸಂಗ್ರಹಣೆಯ ವಿಧಾನ ಆಗಿಲ್ಲ. ಸೊ ಹೀಗಾಗಿ ಇಲ್ಲಿ ಆಪ್ಷನ್ ಎ ಸರಿಯಾಗಿದೆ. The next question is, formulation hypothesis may not be necessary in option A, survey study, option B, fact finding studies, option C, experimental studies, option D, normative studies. ಊಹೆಯ ಸೂತ್ರೀಕರಣವು ಅಗತ್ಯವಿಲ್ಲದಿರುವುದು ಆಪ್ಷನ್ ಎ ಸಮೀಕ್ಷೆ ಅಧ್ಯಯನಗಳಲ್ಲಿ, ಆಪ್ಷನ್ ಬಿ ಸತ್ಯಶೋಧನೆ ಅಥವಾ ಐಸಿ ಐತಿಹಾಸಿಕ ಅಧ್ಯಯನಗಳಲ್ಲಿ, ಆಪ್ಷನ್ ಸಿ ಪ್ರಾಯೋಗಿಕ ಅಧ್ಯಯನ, ಆಪ್ಷನ್ ಡಿ ರೂಢಿಗತ ಅಧ್ಯಯನ.
Yes, here the right answer is option B, fact finding or historical studies. Yes, a formulation of hypothesis is not necessary in historical research. ಊಹೆಯು ಐತಿಹಾಸಿಕ ಅಧ್ಯಯನಗಳಲ್ಲಿ ಅವಶ್ಯವಿಲ್ಲ. So historical study or fact finding studies, uh, these are exploratory in nature, that is inductive research. In fact finding studies, the premises or the matter is to be explored and identified first so that it can become a base for the hypothesis formulation. Therefore, hypothesis is not mandatory in historical research. The next question is, who is regarded the father of scientific social survey? ವೈಜ್ಞಾನಿಕ ಸಾಮಾಜಿಕ ಸಮೀಕ್ಷೆಗಳ ಪಿತಾಮಹ ಎಂದು ಯಾರನ್ನ ಪರಿಗಣಿಸ್ತೀವಿ? Option A Best, option B Booth, option C Darwin, option D none of these. So here the right answer is option B, Booth is the right answer. Yes, Charles James Booth is regarded as the father of scientific social survey. The next question, a researcher wants to study the future of the Congress in India. For the study, which tool is most appropriate for him? Option A rating scale, option B interview, option C schedule, option D questionnaire. ಒಬ್ಬ ಸಂಶೋಧಕ ಭಾರತದಲ್ಲಿ ಕಾಂಗ್ರೆಸ್ನ ಭವಿಷ್ಯವನ್ನು ಅಧ್ಯಯನ ಮಾಡಲು ಬಯಸುತ್ತಾನೆ. ಅಧ್ಯಯನಕ್ಕಾಗಿ ಯಾವ ಸಾಧನವು ಅವನಿಗೆ ಹೆಚ್ಚು ಸೂಕ್ತವಾಗಿದೆ? Option A rating scale, option B ಸಂದರ್ಶನ, ಆಪ್ಷನ್ ಸಿ ವೇಳಾಪಟ್ಟಿ, ಆಪ್ಷನ್ ಡಿ ಪ್ರಶ್ನಾವಳಿ. Yes, here the right answer is option D, questionnaire is very useful. Yes, ಇಲ್ಲಿ ಪ್ರಶ್ನಾವಳಿ ಏನಾಗಿದೆ? ಸರಿಯಾದ ಉತ್ತರವಾಗಿದೆ. So questionnaire in research, it is a instrument that consist of set of questions for the purpose of gathering information from the respondents through survey or statistical study. So questionnaire, it contains questions where, where the respondents, uh, where the investigator is going to ask to the respondents. A research question is typically a mix of closed-ended questions and also open-ended questions. The next question, a researcher divides his population into certain groups and fixes the size of the sample from each group. It is called option A stratified sample, option B quota sample, option C cluster sample, option D all of the above. ಒಬ್ಬ ಸಂಶೋಧಕನು ತನ್ನ ಜನಸಂಖ್ಯೆಯನ್ನು ಕೆಲವು ಗುಂಪುಗಳಾಗಿ ವಿಂಗಡಿಸುತ್ತಾನೆ ಮತ್ತು ಪ್ರತಿ ಗುಂಪಿನ ಮಾದರಿಯ ಗಾತ್ರವನ್ನು ಸರಿಪಡಿಸುತ್ತಾನೆ. ಇದನ್ನು ಏನಂತ ಕರಿತೀವಿ? ಆಪ್ಷನ್ ಎ ಶ್ರೇಣೀಕೃತ ಮಾದರಿ, ಆಪ್ಷನ್ ಬಿ ಕೋಟಾ ಮಾದರಿ, ಆಪ್ಷನ್ ಸಿ ಕ್ಲಸ್ಟರ್ ಮಾದರಿ, ಆಪ್ಷನ್ ಡಿ ಮೇಲಿನ ಎಲ್ಲ. Yes, here the right answer is option B quota sample. Quota ಮಾದರಿ ಸರಿಯಾಗಿದೆ. Yes, quota sampling is defined as non-probability sampling method where researcher create a convenience sampling involving ind- individuals that represent a population.
The next question, which of the following is a non-probability sampling? Option A, quota sample, option B, simple random sample, option D, purposive sample, option D, both A and C. ಕೆಳಗಿನವುಗಳಲ್ಲಿ ಯಾವುದು ಸಂಭವನೀಯವಲ್ಲದ ಮಾದರಿ ವಿಧಾನವಾಗಿದೆ? ಆಪ್ಷನ್ ಎ ಕೋಟಾ ಮಾದರಿ, ಆಪ್ಷನ್ ಬಿ ಸರಳ ಯಾದೃಚ್ಛಿಕ ಮಾದರಿ, ಆಪ್ಷನ್ ಸಿ ಉದ್ದೇಶಿತ ಮಾದರಿ, ಆಪ್ಷನ್ ಡಿ ಮೇಲಿನ ಎ ಮತ್ತು ಸಿ ಎರಡು. Yes, here the right answer is option D. Both quota sample and simple random sampling are non-probability sampling. Sorry, quota sample and purposive sample both are non-probability sampling methods. ಇಲ್ಲಿ ಕೋಟಾ ಮಾದರಿ ಆಗಿರ್ಬೋದು ಮತ್ತು ಉದ್ದೇಶಿತ ಮಾದರಿ ಆಗಿದೆ, ಎರಡೂ ಕೂಡ ಸಂಭವನೀಯವಲ್ಲದ ಮಾದರಿ ವಿಧಾನಗಳಾಗಿವೆ. Yes, non-probability sampling, it is a method of selecting units from a population using subjective method, means non-random, non-randomly. Yes, here the investigator is going to choose the people non-randomly, means all the people are getting an equal chance. Non-probability sampling does not require a complete survey frame. It is very fast, easy and also inexpensive. And commonly used non-probability sampling methods are convenience sampling, volunteer sampling, judgment sampling, quota sampling and snowball sampling. Next question is, if a researcher is studying the effect of using laptops in his classroom to ascertain their merit and worth, he is likely conducting which type of research? Option A, basic research, option B, applied research, option C, experimental research, option D, evaluation research. ಒಬ್ಬ ಸಂಶೋಧಕ ತನ್ನ ತರಗತಿಯಲ್ಲಿ ಲ್ಯಾಪ್ಟಾಪ್ಗಳನ್ನು ಅವುಗಳ ಅರ್ಹತೆ ಮತ್ತು ಮೌಲ್ಯವನ್ನು ಕಂಡುಹಿಡಿಯಲು ಬಳಸುವ ಪರಿಣಾಮವನ್ನು ಅಧ್ಯಯನ ಮಾಡುತ್ತಿದ್ದರೆ ಅವನು ಯಾವ ರೀತಿಯ ಸಂಶೋಧನೆಯನ್ನು ನಡೆಸುತ್ತಿರಬಹುದು? ಆಪ್ಷನ್ ಎ ಮೂಲಭೂತ ಸಂಶೋಧನೆ, ಆಪ್ಷನ್ ಬಿ ಅನ್ ಅನ್ವಯಿಸುವ ಸಂಶೋಧನೆ, ಆಪ್ಷನ್ ಡಿ ಪ್ರಾಯೋಗಿಕ ಸಂಶೋಧನೆ, ಆಪ್ಷನ್ ಡಿ ಮೌಲ್ಯಮಾಪನ. The right answer is option D, evaluation. ಮೌಲ್ಯಮಾಪನ ಇಲ್ಲಿ ಸರಿಯಾಗಿದೆ. So evaluation research is defined as a form of disciplined and systematic inquiry that is carried out to arrive at an assessment or appraisal of an object, program, practice, activity or system. The next question is, a researcher selects a probability sample of hundred out of the total population. It is here researcher is going to select only hundred out of the total population. It is option A, cluster sampling, option B, random sampling, option C, systematic sample, option D, stratified sample. ಸಂಶೋಧಕ ಏನ್ ಮಾಡ್ತಾ ಇದ್ದಾನೆ, ಒಟ್ಟು ಜನಸಂಖ್ಯೆಯಲ್ಲಿ ಕೇವಲ ನೂರು ಜನರನ್ನ ಆಯ್ಕೆ ಮಾಡ್ತಾ ಇದ್ದಾನೆ. ಇದನ್ನ ಏನಂತ ಕರಿತೀವಿ? ಆಪ್ಷನ್ ಎ ಕ್ಲಸ್ಟರ್ ಮಾದರಿ, ಆಪ್ಷನ್ ಬಿ ಯಾದೃಚ್ಛಿಕ ಮಾದರಿ, ಆಪ್ಷನ್ ಸಿ ಶ್ರೇಣೀಕೃತ ಮಾದರಿ, ಆಪ್ಷನ್ ಡಿ ವ್ಯವಸ್ಥಿತ ಮಾದರಿ. ಸೊ ನಾಲ್ಕು ಆಪ್ಷನ್ಸ್ಗಳನ್ನು ನೀಡಲಾಗಿದೆ. Right answer is option B, ಯಾದೃಚ್ಛಿಕ ಮಾದರಿಯಲ್ಲಿ ಸರಿಯಾಗಿದೆ. Random sample is the right answer.
Yes, random sampling, it is a part of the sampling technique in which each sample has an equal chance. Yes, here all the people are having equal chance of being selected in the sampling. A sample chosen randomly is meant to be an unbiased representation of total population. Yes, let us move to the next question. While writing research report, a researcher, option A, must arrange it in logical, typical and chronological order. Option B, must not use the numerical figures in numbers in the beginning of sentences. Option C, must compare his results with those of the other studies. Option D, all of the above. ಸಂಶೋಧನಾ ವರದಿಯನ್ನು ಬರೆಯುವಾಗ ಒಬ್ಬ ಸಂಶೋಧಕನು ಅದನ್ನು ತಾರ್ ತಾರ್ಕಿಕ, ಸಾಮಯಿಕ ಮತ್ತು ಕಾಲಾನುಕ್ರಮದಲ್ಲಿ ಜೋಡಿಸಬೇಕು. ಆಪ್ಷನ್ ಬಿ, ವಾಕ್ಯಗಳ ಪ್ರಾರಂಭದಲ್ಲಿ ಸಂಖ್ಯೆಗಳನ್ನು ಅಥವಾ ಸಂಖ್ಯಾತ್ಮಕ ಅಂಕಿಗಳನ್ನು ಬಳಸಬಾರದು. ಆಪ್ಷನ್ ಸಿ, ಇತರ ಅಧ್ಯಯನಗಳ ಫಲಿತಾಂಶಗಳೊಂದಿಗೆ ಹೋಲಿಸಬೇಕು. ಆಪ್ಷನ್ ಡಿ, ಮೇಲಿನ ಎಲ್ಲ. Yes, when comes to research report, all of the above are right answer. So option D is the right. So ಇಲ್ಲಿ ಸಂಶೋಧನಾ ವರದಿಯ ಬಗ್ಗೆ ಈ ಮೇಲಿನ ಎಲ್ಲ ಅಂಶಗಳನ್ನು ಕೂಡ ಸಂಶೋಧಕ ಲೆಕ್ಕ ಮಾಡಬೇಕು, ಅಂದರೆ ಗಣನೆಗೆ ತೆಗೆದುಕೊಳ್ಳಬೇಕು. ಸೊ ಹೀಗಾಗಿ ಆಪ್ಷನ್ ಡಿ ಸರಿಯಾಗಿದೆ. A research report, it is a culmination of the research process. It is comprehensive presentation of a researcher's activities, thus the result of the study. So uh, a researcher reports his or her research finding to the research audience in such a way that his personal views are necess- uh, necessarily getting supported. So here when it comes to research report, A, B, C, all the options are correct. The next question is, a good hypothesis should be, option A, formulated in such a way that it can be tested by the data. Option B, precise, specific and consistent. Option C, of limited scope and should not have global significance. Option D, all of the above. ಒಂದು ಊಹೆ ಯಾವ ರೀತಿ ಇರಬೇಕು? ಹೈಪೋಥೆಸಿಸ್. ಆಪ್ಷನ್ ಎ, ಅದನ್ನು ಡೇಟಾ ಮೂಲಕ ಪರೀಕ್ಷಿಸಬಹುದಾದ ರೀತಿಯಲ್ಲಿ ರೂಪಿಸಬೇಕು. ಆಪ್ಷನ್ ಬಿ, ನಿಖರವಾದ ಮತ್ತು ನಿರ್ದಿಷ್ಟವಾದ ಮತ್ತು ಹೆಚ್ಚು ತಿಳಿದಿರುವ ಸಂಗತಿಗಳೊಂದಿಗೆ ಸ್ಥಿರವಾಗಿರಬೇಕು. ಆಪ್ಷನ್ ಸಿ, ಸೀಮಿತ ವ್ಯಾಪ್ತಿಯ ಮತ್ತು ಜಾಗತಿಕ ಪ್ರಾಮುಖ್ಯತೆಯನ್ನು ಹೊಂದಿರಬಾರದು. So here the right answer is option D, all of these are right. ಮೇಲಿನ ಎಲ್ಲವೂ ಕೂಡ ಊಹೆಗೆ ಸಂಬಂಧಿಸಿದಂತೆ ಸರಿಯಾದ ಆಪ್ಷನ್ಸ್ಗಳಾಗಿವೆ. Hypothesis in a scientific context, it is a testable statement about the relationship between two or more variables. The next question is, uh, validity of a research can be improved by option A, taking the true representative sample of the population. Option B, eliminating extraneous factors. Option C, bo- both of the above measures. Option D, none of these. ಸಂಶೋಧನೆಯ ಸಿಂಧುತ್ವವನ್ನು ಯಾವುದರಿಂದ ಸುಧಾರಿಸಬಹುದು? ಆಪ್ಷನ್ ಎ, ಜನಸಂಖ್ಯೆಯ ನಿಜವಾದ ಪ್ರತಿನಿಧಿ ಮಾದರಿಯನ್ನು ತೆಗೆದುಕೊಳ್ಳುವುದರ ಮೂಲಕ. ಆಪ್ಷನ್ ಬಿ, ಬಾಹ್ಯ ಅಂಶಗಳನ್ನು ತೆಗೆದುಹಾಕುವುದರ ಮೂಲಕ. ಆಪ್ಷನ್ ಸಿ, ಮೇಲಿನ ಎರಡೂ ಕ್ರಮಗಳು. ಆಪ್ಷನ್ ಡಿ, ಇವುಗಳಲ್ಲಿ ಯಾವುದೂ ಅಲ್ಲ. The right answer is option C, both of the above measures are correct. ಮೇಲಿನ ಎರಡೂ ಕ್ರಮಗಳು ಕೂಡ ವ್ಯಾಲಿಡಿಟಿಗೆ ಸಂಬಂಧಿಸಿದಂತೆ ಸರಿಯಾಗಿವೆ.
A true sample will help a researcher gain more authentic results which could, uh, which could be validate. If extraneous factors are present in a research, the result will be influenced by these factors and, and will not be authentic. So here, uh, when it comes to research validity, taking the true representative sample of the population and eliminating extraneous factors. By using both these methods, we can improve the validity of research. The next question, in Hindi language, the term Anusandhan refers to? Option A, become goal oriented. Option B, attain the aim. Option C, praying of an aim. Option D, follower of an aim. So here the right answer is option D. Yes, Anusandhan means follower of an aim. ಅನುಸಂಧಾನ ಅಂತಂದ್ರೆ ಯಾರು ಗುರಿಯನ್ನ ಫಾಲೋ ಮಾಡ್ತಾ ಇದ್ದಾರೆ ಅದಕ್ಕೆ ನಾವು ಏನಂತೀವಿ? ಅನುಸಂಧಾನ. Anusandhan, it is a term used in the Hindi language that means a person who follows an aim. Research is based upon option A, rating scale, option B, experiment, option C, general principles, option D, scientific method. ಸಂಶೋಧನೆಯು ಯಾವುದನ್ನು ಆಧರಿಸಿದೆ? Option A, rating scale, option B, ಪ್ರಯೋಗಗಳು, ಆಪ್ಷನ್ ಸಿ ಸಾಮಾನ್ಯ ತತ್ವಗಳು, ಆಪ್ಷನ್ ಡಿ ವೈಜ್ಞಾನಿಕ ವಿಧಾನ. Yes, here the right answer is option, uh, you have to comment the right answer in the comment section. This question is for you. ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೀವು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಬೇಕು. ಇದರಿಂದ.